ಮಲ್ಲಮ್ಮಂಗೆ ವಯಸ್ಸಾಯ್ತು, ಬಿಗ್ ಬಾಸ್ ಹೆಂಗಾಡ್ತಾರೋ ಏನೋ, ಟಾಸ್ಕ್ ಮಾಡಕ್ಕಾಗುತ್ತೋ ಇಲ್ವೋ, ಈ ವಯಸ್ಸಿನಲ್ಲಿ ಇದೆಲ್ಲ ಸಾಧ್ಯನಾ ಅಂತ ಪ್ರಶ್ನೆ ಮಾಡ್ತಾ ಇದ್ದವರಿಗೆ ಮಲ್ಲಮ್ಮ ಆಟವೇ ಉತ್ತರ ಕೊಟ್ಟಿದೆ. ಈ ಸೀಸನ್ ನಲ್ಲಿ ಮೊದಲ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಮಲ್ಲಮ್ಮ ಹೊರಹೊಮ್ಮಿದ್ದಾರೆ. ಮೂರನೇ ವಾರಕ್ಕೆ ಒಂದು ಫೈನಲ್ ನಡೆಯಲಿದೆ ಅಂತ ಬಿಗ್ ಬಾಸ್ ಘೋಷಿಸಿದ್ದು, ಅದರ ಭಾಗವಾಗಿ ಜಂಟಿ ಹಾಗೂ ಒಂಟಿ ತಂಡಕ್ಕೆ ಒಂದಷ್ಟು ಟಾಸ್ಕ್ ಗಳನ್ನ ನೀಡಲಾಗಿತ್ತು. ಅದರಂತೆ ಮೊದಲ ಟಾಸ್ಕ್ ನಲ್ಲಿ ಗೆಲುವು ಸಾಧಿಸಿದ ಒಂಟಿ ತಂಡಕ್ಕೆ ಒಂದು ವಿಶೇಷ ಅಧಿಕಾರ ಸಿಕ್ಕಿತ್ತು. ಅದೇನಪ್ಪಾ ಅಂದ್ರೆ, ಆ ತಂಡದ ಒಬ್ಬ ಸದಸ್ಯರನ್ನ ಫೈನಲಿಸ್ಟ್ ಆಗಿ ಆಯ್ಕೆ ಮಾಡಬಹುದಿತ್ತು. ಆಗ ಬಂದ ಹೆಸರೇ ಮಲ್ಲಮ್ಮ. ಬಹುತೇಕ ಆ ಗುಂಪಿನ ಎಲ್ಲ ಸದಸ್ಯರು ಮಲ್ಲಮ್ಮ ಹೆಸರನ್ನೇ ಸೂಚಿಸಿದ ಕಾರಣ ಅವರು ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾದರು. ಈ ಮೂಲಕ ಮಲ್ಲಮ್ಮ ಸಾಮರ್ಥ್ಯವನ್ನ ಪ್ರಶ್ನೆ ಮಾಡ್ತಾ ಇದ್ದವರಿಗೆ ಆಟದ ಮೂಲಕವೇ ಉತ್ತರ ಕೊಟ್ಟಂತಾಗಿದೆ. ಎರಡನೇ ಟಾಸ್ಕ್ ಗೆದ್ದ ಒಂಟಿ ತಂಡದ ಮತ್ತೊಬ್ಬ ಸದಸ್ಯನನ್ನ ಫೈನಲಿಸ್ಟ್ ಆಗಿ ಆಯ್ಕೆ ಮಾಡುವ ಅವಕಾಶ ಪಡೆದಿತ್ತು. ಅದಕ್ಕೋಸ್ಕರ ತಮ್ಮ ತಂಡದ ಒಬ್ಬ ಸದಸ್ಯನ ನಾಮಿನೇಟ್ ಮಾಡಬೇಕಿತ್ತು. ಈ ನಾಮಿನೇಟ್ ಪ್ರಕ್ರಿಯೆಯಲ್ಲಿ ಜಾಣತನ ಪ್ರದರ್ಶಿಸಿದ ಧನುಷ್ ಎರಡನೇ ಫೈನಲಿಸ್ಟ್ ಆಗಿ ಹೊರಹೊಮ್ಮಿದ್ರು. ಈ ಮೂಲಕ ಮಲ್ಲಮ್ಮ ಹಾಗೂ ಧನುಷ್ ಇಬ್ರು ಮೂರನೇ ವಾರದಲ್ಲಿ ನಡೆಯುವ ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಒಟ್ಟಾರೆ ಇವರಿಬ್ಬರ ಆಯ್ಕೆ ಸರಿಯಾಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.